ಮರೆಯದೆ ಭಜನೆಯ ಮಾಡಿರಿ ಗುರು ಗಂಗಾಧರನ ಚರಣಕ್ಕೆ ಎರಗಿ ವರವ ಬೇಡಿರಿ, ಚರಣಕ್ಕೆ ಎರಗಿ ವರವ ಬೇಡಿರಿ.
ಮರೆಯದೆ ಭಜನೆ ಮಾಡಿ, ಮರೆಯದೆ ಭಜನೆಯ ಮಾಡಿ ಗುರು ರಂಗಧರನ ಚರಣಕ್ಕೆ ಎರಗಿ ವರವ ಬೇಡೀರಿ, ಚರಣಕ್ಕೆ ಎರಗಿ ವರವ ಬೇಡೀರಿ.
ಮರೆಯದೆ ಭಜನೆಯ ಮಾಡಿರಿ, ಮರೆಯದೆ ಭಜನೆಯ ಮಾಡಿರಿ ಗುರು ಗಂಗಾಧರನ ಚರಣಕ್ಕೆ ಎರಗಿ ವರವ ಬೇಡಿರಿ, ಚರಣಕ್ಕೆ ಎರಗಿ ವರವ ಬೇಡಿರಿ.
ಮರೆಯದೆ ಭಜನೆಯ ಮಾಡಿ, ಮರೆಯದೆ ಭಜನೆಯ ಮಾಡಿ ಗುರು ಗಂಗಾಧರನ ಚರಣಕ್ಕೆ ಎರಗಿ ವರವ ಬೇಡೀರಿ, ಚರಣಕ್ಕೆ ಎರಗಿ ವರವ ಬೇಡೀರಿ.
ಮರೆಯದೆ ಭಜನೆಯ ಮಾಡಿರಿ ಗುರು ಗಂಗಾಧರನ ಚರಣಕ್ಕೆ ಎರಗಿ ವರವ ಬೇಡಿರಿ ಬೇಡಿರಿ, ಗಂಗಾಧರನ ಚರಣಕ್ಕೆ ಎರಗಿ ವರವ ಬೇಡಿರಿ. ಮೊರೆಯ ಹೊಕ್ಕವರನ್ನ ಕರವ ಪಿಡಿದು ಪೂರ್ಣ ಪರಶು ದೃಷ್ಟಿಲೆ ನೋಡಿ ಅವನನ್ನ ಮೊರೆಯ ಹೊಕ್ಕವರನ್ನ ಕರವ ಪಿಡಿದು ಪೂರ್ಣ ಪರಶು ದೃಷ್ಟಿಲೆ ನೋಡಿ ಸುಖದಲ್ಲಿ ಇರಿಸಿ ಬಿಡುವನು ಕಡೆಗೆ, ಸುಖದಲ್ಲಿ ಇರಿಸಿ ಬಿಡುವನು ಕಡೆಗೆ. ಮರೆಯದೆ ಭಜನೆಯ ಮಾಡಿರಿ ಗುರು ಗಂಗಾಧರನ ಚರಣಕ್ಕೆ ಎರಗಿ ವರವ ಬೇಡಿರಿ.
ಮರೆಯದೆ ಭಜನೆಯ ಮಾಡಿ, ಮರೆಯದೆ ಭಜನೆಯ ಮಾಡಿ ಗುರು ಗಂಗಾಧರನ ಚರಣಕ್ಕೆ ಎರಗಿ ವರವ ಬೇಡೀರಿ, ಚರಣಕ್ಕೆ ಎರಗಿ ವರವ ಬೇಡೀರಿ.
ಸತ್ಯ ಪರಮಾತ್ಮ ತಾನು ಇರುವನು,
ಆ ಆ
ಸತ್ಯ ಪರಮಾತ್ಮನು ತಾನು ಇರುವನು, ಗುರು ಜಿ ಗುರುಲಿಂಗ ಜಂಗಮನು ತಾನು, ಗುರುಲಿಂಗ ಜಂಗಮನು ತಾನು. ಅವನನ್ನು ಅರಿಯದ ನರರೇನು ಬಲ್ಲರು, ಅವನನ್ನು ಅರಿಯದ ನರರೇನು ಬಲ್ಲರು. ಗರ್ವ ಮದದಲ್ಲಿ ಜರಿದು ನುಡಿಯುವರ ಹಲ್ಲು ಮುರಿದು, ಗರ್ವದಿಂದ ಜರಿದು ನುಡಿಯುವವರ ಹಲ್ಲು ಮುರಿದು. ಮೆಟ್ಟುವನು ಧರೆಯೊಳಗೆ ಪಾಮರರು ಕೇಳಿರೋ,
ಆ ಆ
ಮೆಟ್ಟುವನು ಧರೆಯೊಳಗೆ ಪಾಮರರು ಕೇಳಿರೋ, ಗರ್ವ ಮದದಲ್ಲಿ ಜರಿದು ನುಡಿಯುವರ ಹಲ್ಲು ಮುರಿದು. ಮೆಟ್ಟುವ ಧರೆಯೊಳಗೆ ಪಾಮರರು ಕೇಳಿರೋ, ಪಾಮರರು ನೀವು ಕೇಳಿರೋ. ಮರೆಯದೆ ಭಜನೆಯ ಮಾಡಿರಿ ಗುರು ಗಂಗಾಧರನ ಚರಣಕ್ಕೆ ಎರಗಿ ವರವ ಬೇಡಿರಿ.
ಮರೆಯದೆ ಭಜನೆಯ ಮಾಡಿ, ಮರೆಯದೆ ಭಜನೆಯ ಮಾಡಿ ಗುರು ಗಂಗಾಧರನ ಚರಣಕ್ಕೆ ಎರಗಿ ವರವ ಬೇಡೀರಿ, ಚರಣಕ್ಕೆ ಎರಗಿ ವರವ ಬೇಡೀರಿ.
ಬ್ಯಾಡೋ ಬ್ಯಾಡಲೋ ನಿಂದೆಯ, ಬ್ಯಾಡ ಬ್ಯಾಡಲೋ ನಿಂದೆಯ, ನೀ ತಿಳಿದು ನೋಡ ಮೂಡ, ನೀನು ತಿಳಿದು ನೋಡ ಮೂಡ. ಮೂಡ ಬಿಡು ನಿನ್ನ ಸಂದೇಹವ, ಮೂಡ ಬಿಡು ನಿನ್ನ ಸಂದೇಹವ, ಬಿಡು ನಿನ್ನ ಸಂದೇಹವ, ಬಿಡು ನಿನ್ನ ಸಂದೇಹವ. ಆಡಿ ಪಾಡಿ ಕೊಂಡಾಡಿದವರಿಗೆ,
ಆ ಆ ಆ
ಹಾಡಿ ಪಾಡಿ ಕೊಂಡಾಡಿದವರಿಗೆ ಬೇಡಿದ ಫಲಗಳನ್ನು ತಾನು ಕೊಡುವವನು,
ಮಹಾರಾಜ್ ಕಿ ಜೈ, ಮಹಾರಾಜ್ ಕಿ ಜೈ, ಮಹಾಲಕ್ಷ್ಮಿ ಮಾತಾ ಕಿ ಜೈ.
ಬೇಡಿದ ಫಲಗಳನ್ನು ಕೊಡುವನು. ನಾಡ ಮಾತೆಲ್ಲ ಭಕ್ತಿಲೆ ಮಾಡೋ,
ಆ ಆ
ನಾಡ ಮಾತಲ್ಲ ಇದು ಭಕ್ತಿಲೆ ಮಾಡೋ, ಗುರು ಸೇವೆಯ ಮೆಚ್ಚುವಂಗದಿ, ಗುರು ಸೇವೆಯ ಮೆಚ್ಚು ಒಂದದಿ. ಮರೆಯದೆ ಭಜನೆಯ ಮಾಡಿರಿ ಗುರು ಗಂಗಾಧರನ ಪಾದಕ್ಕೆ ಎರಗಿ ವರವ ಬೇಡಿರಿ.
ಮರೆಯದೆ ಭಜನೆಯ ಮಾಡಿ, ಮರೆಯದೆ ಭಜನೆಯ ಮಾಡಿ, ಗುರು ಗಂಗಾಧರನ ಚರಣಕ್ಕೆ ಎರಗಿ ವರವ ಬೇಡಿರಿ, ಚರಣಕ್ಕೆ ಎರಗಿ ವರವ ಬೇಡಿರಿ.
ಧರೆಯೊಳಗೆ ಅಧಿಕವಾದ ಸಾರ್ವಾಡದಿ ಮೆರವ ಸದಾಶಿವನ ಪಾದ.
ಆ ಆ
ಈ ಧರೆಯೊಳಗೆ ಅಧಿಕವಾದ ಸಾರ್ವಾಡದಿ ಮೆರವ ಸದಾಶಿವಯನ ಪಾದ ಪ್ರೇರಿಸಿ ಮುಕ್ತರಿಸಿ ಹೃದಯದಲ್ಲಿ ಇರಿಸಿ ಚಿಂತೆಯ ಮರೆಸಿ ತರಳ ಹೊಸುರಲ್ಲಿರುವ, ಚಿಂತೆಯ ಮರೆಸಿ ತರಳ ಹೊಸುರಲ್ಲಿರುವ ಪರಮಾತ್ಮ ನಂಬುವ ಬಿರುದು ತಾಳಿದವನು.
ಆ ಆ
ಪ್ರೇರೇಪಿಸಿ ಮುಕ್ತರಿಸಿ ಹೃದಯದಲ್ಲಿರಿಸಿ ಚಿಂತೆಯ ಮರಸಿ ತರಳ ಹೊಸುರಲ್ಲಿರುವ ಪರಮಾತ್ಮ ನೆಂಬುವ ಬಿರುದನು ತಾಳಿದವನು, ಪರಮಾತ್ಮ ನೆಂಬುವ ಬಿರುದನು ತಾಳಿದವನು. ಮರಿಯದೆ ಭಜನೆಯ ಮಾಡಿರಿ ಗುರು ಗಂಗಾಧರನ ಪಾದಕ್ಕೆ ಎರಗಿ ವರವ ಬೇಡಿರಿ.
ಮರೆಯದೆ ಭಜನೆಯ ಮಾಡಿ, ಮರೆಯದೆ ಭಜನೆಯ ಮಾಡಿ, ಗುರು ಗಂಗಾಧರನ ಚರಣಕ್ಕೆ ಎರಗಿ ವರವ ಬೇಡಿರಿ, ಚರಣಕ್ಕೆ ಎರಗಿ ವರವ ಬೇಡಿರಿ.
ಆ
ಆ ಆ
ಆ ಆ ಆ ಕದನ ಬ್ಯಾಡು ಕಂಟಕ ಮೂಳ, ನಾಳಿಗೆ ಬರುವರು ಯಮನರಗಳ. ಕದನ ಬ್ಯಾಡು ಕಂಟಕ ಮೂಳ, ನಾಳಿಗೆ ಬರುವುದು ಯಮನನಗಾಳ.
ಕದನ ಬ್ಯಾಡೋ ಕಂಟಕ ಮೋಳ, ನಾಳೆಗೆ ಬರುವುದು ಯಮನರಗಾಳ. ಕದನ ಬ್ಯಾಡೋ ಕಂಟಕ ಮೋಳ, ನಾಳೆಗೆ ಬರುವುದು ಯಮನರಗಾಳ.
ಹೇಳಲಾರದೆ ಬಂದು ಯಮ ಎಳೆದು ಇವಾಗ, ಹೇಳಲಾರದೆ ಬಂದು ಯಮ ಎಳೆದು ಇವಾಗ, ಆಗ ನಿನ್ನ ಮನಿಯಾದೀತು ಹಾಳ, ಆಗ ನಿನ್ನ ಮನಿಯಾದೀತು ಹಾಳ.
ಬ್ಯಾಡೋ ಕಂಟಕ ಮೋಳ, ನಾಳೆಗೆ ಬರುವುದು ಯಮನರಗಾಳ. ಕದನ ಬ್ಯಾಡೋ ಕಂಟಕ ಮೋಳ, ನಾಳೆಗೆ ಬರುವುದು ಯಮನರಗಾಳ.
ಕದನ ಬ್ಯಾಡೋ ಕಂಟಕ ಮೂಳ, ಅವನ ಜೋಡಿ ಕದನ ಬ್ಯಾಡೋ ಕಂಟಕ ಮೂಳ, ನಾಳಿಗಿ ಬರುವರು ಯಮನರು ನೋಡ, ನಾಳಿಗಿ ಬರುವರು ಯಮನರ ಗಾಳ. ಹೇಳಲಾರದೆ ಬಂದು ಯಮ ಎಳೆದೊಯ್ಯುವಾಗ, ನಿನಗೆ ಹೇಳಲಾರದೆ ಬಂದು ಯಮ ಎಳೆದೊಯ್ಯುವಾಗ, ಆಗ ನಿನ್ನ ಮನಿ ಆದಿತು ಹಾಳ, ಆಗ ನಿನ್ನ ಮನಿ ಆದಿತು ಹಾಳ. ಕದನ ಬ್ಯಾಡು ಕಂಟಕ ಮೂಳ,
ಬ್ಯಾಡೋ ಕಂಟಕ ಮೋಳ, ನಾಳೆಗೆ ಬರುವುದು ಯಮನರಗಾಳ. ಕದನ ಬ್ಯಾಡೋ ಕಂಟಕ ಮೋಳ, ನಾಳೆಗೆ ಬರುವುದು ಯಮನರಗಾಳ.
ಕದನಕ್ಕ ಕಾಲ ಕೆದರಲಿ ಬೇಡ, ಕದನಕ್ಕೆ ಕಾಲ ಕೆದರಲಿ ಬೇಡ, ಮದ ನಾರಿ ಸ್ತ್ರೀ ನಿನಗೆ ವಿಘ್ನವು ಬೇಡ, ಮದನಾರಿ ಸ್ತ್ರೀ ನಿನಗೆ ವಿಘ್ನವು ಬೇಡ. ಬೆದರಿಸಿ ಮಾತುಗಳಾಡಲಿ ಬೇಡ,
ಆ ಆ.
ಬೆದರಿಸಿ.